ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Tulunadu simple kitchen. ನಾವಿವತ್ತು ಕಡ್ವೆ ಮೀನಿನ ಸಾರು ಹೇಗೆ ಮಾಡುವುದಂತ ನೋಡೋಣ. ಇದಕ್ಕೆ ಮುಕ್ಕಾಲು ತೆಂಗಿನಕಾಯಿ, ಚೂರು ಹುಳಿ, 3 ಚಮಚ ಹುರಿದ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಹುರಿದ ಮೆಂತೆ ಸೇರಿಸಿಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ, 10ರಿಂದ 15 ಕೆಂಪು ಮೆಣಸನ್ನು ಸೇರಿಸಿಕೊಂಡಿದ್ದೇನೆ. 2 ಎಸಳು ಬೆಳ್ಳುಳ್ಳಿ. ಇದನ್ನು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸ್ಕೊಳ್ತೇನೆ. ನಿಮಗೆ ಸಾರಿನ ಹದ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಆಯಿತು. ಇದಕ್ಕೆ ತೆಳ್ಳಗೆ ಹೆಚ್ಚಿದ ಈರುಳ್ಳಿ, ಅರಿಶಿಣದ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮಸಾಲೆಯನ್ನು ಕುದಿಲಿಕ್ಕೆ ಇಡಬೇಕು. ಮಸಾಲೆಯ ಹಸಿ ವಾಸನೆ ಹೋಗುವ ತನಕ ಕುದಿಸ್ಕೊಳ್ಬೇಕು. ಕಡ್ವೆ ಮೀನು ಈ ಥರ ಇರ್ತದೆ. ಇದನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ.
ಮಸಾಲೆ ಕುದಿ ಬಂದ ನಂತರ ಉಪ್ಪು ಚೆಕ್ ಮಾಡಿ ಒಂದೊಂದೇ ಮೀನನ್ನು ಸೇರಿಸ್ಕೊಳ್ಬೇಕು.
ಮೀನು ಹಾಕಿದ ನಂತರ ಸೌಟಲ್ಲಿ ಮಗುಚ್ಕೊಳ್ಬಾರ್ದು, ಮೀನು ಹುಡಿ ಆಗ್ತದೆ. ಒಂದು ಮುಚ್ಚಳವನ್ನು ಮುಚ್ಚಿ 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಮಧ್ಯದಲ್ಲಿ ಈ ಥರ ಬಟ್ಟೆ ಇಟ್ಕೊಂಡು ಮಡಕೆಯನ್ನು ತಿರುಗಿಸಬೇಕು, ಇಲ್ಲಾಂದರೆ ಮೀನು ತಳ ಹಿಡಿತದೆ. ಸೌಟು ಹಾಕಿ ಮಗುಚಿದ್ರೆ ಮೀನು ಹುಡಿ ಆಗ್ತದೆ. ಈಗ ನಮ್ಮ ಕಡ್ವೆ ಮೀನಿನ ಸಾರು ರೆಡಿ ಆಯಿತು.